ನಾವೆಲ್ಲರೂ ಸೇಮ್ ಕ್ಲಾಸು. ಅಮ್ಮ ಅವ್ರು ನಮ್ಮ ಅಪ್ಪ ಅವ್ರು ಮಾಡಿರ್ತಾರೆ, ನಮ್ಗೇನು ಮಾಡಕ್ ಬಂದಿರಲ್ಲ. ಸೊ ನಮಗೆ ಇದೊಂಥರ ಚಾಲೆಂಜ್ ಆಗಿ.
ನಮಸ್ತೆ, ಹಾಯ್ ಮಾಡಿದ್ವಿ. ಯಾವ ದೇವ್ರಿಗೆ ಬಿಟ್ಟಿದ್ದೀರಾ?
ಬರ್ರಿ.
ಫ್ರೆಂಡ್ಸ್, ನಾವು ಇವಾಗ ಎ ಜಿ ಬಿ ಕಾಲೇಜಿಗೆ ಹೋಗ್ತಿದ್ದೀವಿ. ನನ್ನ ತಮ್ಮ ಓದ್ತಾ ಇದ್ದಾನೆ ಆ ಕಾಲೇಜಲ್ಲಿ. ಇವತ್ತೇನೋ ಸ್ಪೆಷಲ್ ಆಗಿ ಐತೆ ನಮ್ಮ ಕಾಲೇಜಲ್ಲಿ, ಏನೋ ಸ್ಪೆಷಲ್ ಆಗಿ ಏನೋ ಮಾಡ್ತಾ ಇದ್ದೀವಿ. ಪರ್ವಗಳ ಪಲ್ಲಕ್ಕಿ ಅಂತೇಳಿ ಏನೋ ಒಂದು ವಿಶೇಷವಾಗಿ ಒಂದು ಹಬ್ಬಗಳನ್ನು ಮಾಡ್ತಾ ಇದ್ದಾರಂತೆ. ಮಕ್ಕಳ ಹತ್ರ ಎಲ್ಲ ಮಾಡ್ತಾ ಇದ್ದಾರಂತೆ. ಕ್ರಿಯೇಟಿವಿಟಿಯಾಗಿ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ದ. ನೋಡೋಣ ಫ್ರೆಂಡ್ಸ್, ಅದ್ರ ಬಗ್ಗೆ ನನಗೇನೋ ಅಷ್ಟು ಗೊತ್ತಿಲ್ಲ. ಅಲ್ಲೇ ಹೋಗಿ ನೋಡಿ ಅದ್ರ ಬಗ್ಗೆ ಏನು ಅಂತ ಹೇಳೋಕ್ಕೆ ಟ್ರೈ ಮಾಡ್ತೀನಿ. ಇವಾಗ ಟೈಮ್ ಬಂದು ಹನ್ನೆರಡುವರೆ ಆಗೈತೆ. ನೋಡೋಣ ಅಲ್ಲಿ ಹೆಂಗಿರುತ್ತೆ ಅಂತೇಳಿ. ಆಗಲೇ ಶುರು ಆಗೈತಂತೆ. ಒಂದೆರಡು ಕ್ಲಿಪ್ಪಿಂಗ್ಗಳನ್ನ ತೊಗೊಂಡಿದ್ದೀನಿ ಅಂತ ಹೇಳಿದ್ದಾನೆ. ಅದನ್ನು ಸಹ ಕಳಿಸ್ತೀನಿ ಅಕ್ಕ ಮಾಡ್ಕೊಳ್ಳಂತೆ ಅಂತ ಹೇಳಿದ್ದಾನೆ. ನೋಡೋಣ ಹೆಂಗಿರುತ್ತೆ ಅಂತೇಳಿ ಆ್ಯಡ್ ಮಾಡಿ ಅದನ್ನು ಸಹ ಶೇರ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಬನ್ನಿ ಫ್ರೆಂಡ್ಸ್, ಹೋಗೋಣ. ಇವಾಗ ನಾನು ರವಿ ಇಬ್ಬರು ಹೊರಟಿದ್ದೀವಿ. ಹಲೋ ಫ್ರೆಂಡ್ಸ್, ನಮಸ್ತೆ, welcome back to my channel SPOORTHI SHINE. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅನ್ಕೊಳ್ತೀನಿ. ಫ್ರೆಂಡ್ಸ್, ನಾವು ಇವತ್ತು ಎ ಜಿ ಬಿ ಕಾಲೇಜಿಗೆ ಬಂದಿದ್ದೀವಿ. ನಮ್ಮ ತಮ್ಮನೇ ಇಲ್ಲಿ ಓದ್ತಾ ಇರೋದು, ಬಿ ಕಾಮ್ ಫಸ್ಟ್ ಇಯರ್ ಮಾಡ್ತಿದ್ದಾನೆ ಮುತ್ತು ಅಂತೇಳಿ. ಅವನೇ ಹೇಳಿದ್ ಇವತ್ತು ನಮ್ಮ ಕಾಲೇಜಲ್ಲಿ ಪರ್ವಗಳ ಪಲ್ಲಕ್ಕಿ ಅಂತೇಳಿ ಹಬ್ಬಗಳ ಮೆರವಣಿಗೆ, ಮಕ್ಕಳ ಹತ್ರ ಎಲ್ಲ ಕ್ರಿಯೇಟಿವಿಟಿ ಆಗಿ ಪ್ರತಿಯೊಂದು ಹಬ್ಬಗಳನ್ನ ಹೇಗ್ ಮಾಡೋದು ಅನ್ನೋ ತರ ಅವ್ರವ್ರಿಗೆ ಒಂದು ಕಾಂಪಿಟೇಷನ್ ತರ ಒಂದೊಂದು ಹಬ್ಬಗಳನ್ನ ಕೊಟ್ಬಿಟ್ಟಿದ್ದಾರೆ. ಯಾವ ತರ ಮಾಡ್ತಾರೆ ಅಂತ ಹೇಳಿ ಅದೆಲ್ಲ ಹೇಗ್ ಮಾಡಿರ್ತಾರೆ ಏನು ಎಲ್ಲ ನೋಡೋಣ ಹೋಗಿ. ಇದೆಲ್ಲ ಬೇಕು ಆಕ್ಚುಲಿ ಈಗಿನ ಮಕ್ಕಳಿಗೆ. ಹಬ್ಬದ ಬಗ್ಗೆ ಆಗ್ಲಿ ಯಾವ್ದ್ರ ಬಗ್ಗೆ ಆಗ್ಲಿ ಅಷ್ಟು ಗೊತ್ತ ಗೊತ್ತಿರೋದೇ ಇಲ್ಲ. ಸ್ಕೂಲು, ಫೋನು, ಟಿವಿ ಇಷ್ಟರಲ್ಲೇ ಮುಳುಗೋಗ್ಬಿಟ್ಟಿರ್ತಾರೆ. ಇವ್ರು ಯಾವ ತರ ಕ್ರಿಯೇಟಿವಿಟಿ ಆಗಿ ಹೇಗ್ ಮಾಡಿದ್ದಾರೆ ನಮ್ಮ ಹಬ್ಬಗಳನ್ನ ಸಂಭ್ರಮದಿಂದ ನೋಡೋಣ. ಟೀಚರ್ಸ್ ಹತ್ರ, ಲೆಕ್ಚರ್ಸ್ ಹತ್ರ ಆದ್ರೆ ಮಾತಾಡ್ಸಕ್ಕೆ ಟ್ರೈ ಮಾಡ್ತೀನಿ.
ನನ್ನ ಹೆಸರು ಪ್ರದೀಪ್ ಕುಮಾರ್ ಅಂತೇಳಿ, ಇಲ್ಲಿ ಎ ಜಿ ಬಿ ಕಾಲೇಜಿನ ಪ್ರಾಚಾರ್ಯರಾಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದೀನಿ. ಸೊ ನಮ್ಮ ಕಾಲೇಜಿನಲ್ಲಿ ಕಳೆದ ಮೂರು ವರ್ಷಗಳಿಂದ ಈ ಪರ್ವಗಳ ಪಲ್ಲಕ್ಕಿ ಎಂಬ ಒಂದು ಶೀರ್ಷಿಕೆಯೊಂದಿಗೆ ಎ ಜಿ ಬಿ ಕಾಲೇಜಿನ ಹಬ್ಬ ಅಂತೇಳಿ ನಾವು ಆಚರಣೆಯನ್ನ ಮಾಡ್ತಾ ಇದ್ದೇವೆ. ಸೊ ಪ್ರತಿ ಆ, ತರಗತಿಗೆ ಆ, ಒಂದು ವಿಭಿನ್ನ ರೀತಿಯ ಹಬ್ಬಗಳ ಕಾನ್ಸೆಪ್ಟ್ ಅನ್ನ ಕೊಟ್ಟು ಆ, ಪ್ರತಿ ವಿದ್ಯಾರ್ಥಿಗಳು ಕೂಡ ಈ ಹಬ್ಬವನ್ನ ಅತ್ಯಂತ ಅದ್ದೂರಿಯಾಗಿ ಅಚ್ಚುಕಟ್ಟಾಗಿ ಆಚರಣೆಯನ್ನ ಮಾಡ್ತಾ ಇದ್ದಾರೆ. ಅದರ ಎಲ್ಲ ಆ, ವಿವರಗಳನ್ನ ತಾವು ಈಗಾಗಲೇ ಆ, ಗಮನಿಸಿದ್ರಿ.
ಹಾಂ ಸರ್.
ಈ ಪರ್ವಗಳ ಪಲ್ಲಕ್ಕಿ ಎಂಬತಕ್ಕಂತ ಕಾನ್ಸೆಪ್ಟ್ ಅನ್ನ, ಶೀರ್ಷಿಕೆಯನ್ನ ಕೊಟ್ಟವರು ನಮ್ಮ ಈ ಸಾಂಸ್ಕೃತಿಕ ಆ, ರಾಯಭಾರಿ ಮತ್ತೆ ಉಸ್ತುವಾರಿ ಉಷಾ ಮೇಡಮ್ ಅವರು. ಅವರ ಒಂದು ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಅತ್ಯಂತ ಅಚ್ಚುಕಟ್ಟಾಗಿ ಆ, ನಡ್ಕೊಂಡು ಬರ್ತಾ ಇದೆ. ಸೊ ಪ್ರತಿ ವಿದ್ಯಾರ್ಥಿಗಳು ಆ, ಕನಿಷ್ಠ ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿಗಳನ್ನ ಖರ್ಚು ಮಾಡಿಬಿಟ್ಟು ಈ ಹಬ್ಬಗಳನ್ನ ಆಚರಣೆ ಮಾಡ್ತಿದ್ದಾರೆ. ಸೊ ಮುಖ್ಯವಾಗಿ ಆ, ಮಕ್ಕಳಿಗೆ ಆ, ನಮ್ಮ ಸಂಸ್ಕೃತಿ ಅವನ್ನೆಲ್ಲವನ್ನ ಅನಾವರಣಗೊಳಿಸತಕ್ಕಂತ ಒಂದು ಸಂದರ್ಭವನ್ನು ಕೂಡ ಕಲ್ಪಿಸಿಕೊಡ್ತಕ್ಕಂಥದ್ದು ಇದರ ಮುಖ್ಯ ಉದ್ದೇಶ. ಆ, ಇದರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ನಮ್ಮ ಸಾಂಸ್ಕೃತಿಕ ರಾಯಭಾರಿ ಆಗಿರತಕ್ಕಂಥ ಶ್ರೀಮತಿ ಉಷಾ ಮೇಡಮ್ ಅವರು ಹೇಳ್ತಾರೆ ಅಂತ ಹೇಳಿ ನಾನು ಈ ಮೂಲಕ ಹೇಳ್ತೇನೆ.
ನಮಸ್ಕಾರ, ನನ್ನ ಹೆಸರು ಉಷಾ ಅಂತ, ಕನ್ನಡ ಉಪನ್ಯಾಸಕರು ಇದೇ ಎಸ್ I G B ಕಾಲೇಜಿನಲ್ಲಿ.
ಈಗ ಮೂರು ವರ್ಷಗಳಿಂದ ನಾವು ಈ ಹಬ್ಬಗಳನ್ನ ಸಂಭ್ರಮಿಸ್ತಾ ಇದ್ದೇವೆ. ಪ್ರತಿ ವರ್ಷ ಹೊಸ ಹೊಸ ಚಿಂತನೆಗಳ ಮುಖೇನ ಈ ಹಬ್ಬ ಅನ್ನುವಂಥದ್ದು ಒಂದು ಜೀವಂತಿಕೆಯ ಕಳೆಯನ್ನ ಪಡ್ಕೊಳ್ತಾ ಬರ್ತಾ ಇದೆ. ಮೊದಲೆಲ್ಲ ಮಕ್ಕಳೇ ಆಯ್ಕೆ ಮಾಡ್ಕೊಂಡಂತ ಹಬ್ಬಗಳಿಗೆ ನಾವು ಆ, ಒಂದು ಅವಕಾಶವನ್ನ ಕೊಡ್ತಾ ಇದ್ವಿ ಅದನ್ನ ಸಂಭ್ರಮಿಸೋಕೆ. ಈಗ ನಾವು ಅವರಿಗೆ ಚೀಟಿಗಳ ಮೂಲಕ ಹಬ್ಬಗಳ ಹೆಸರನ್ನ ಬರೆದು ಆಯ್ಕೆ ಯಾವ್ದು ಬರುತ್ತೋ ಅದರ ಮುಖೇನ ಅವರು ಹಬ್ಬಗಳನ್ನ ಮಾಡ್ಲೇಬೇಕು. ಆಗ ಅವರು ಈಗ ಬಂದಂತ ಹಬ್ಬವನ್ನ ಹೊಸ ಬಗೆಯಲ್ಲಿ ಸ್ವೀಕರಿಸಿ, ನಾವು ಇಲ್ಲಿವರೆಗೂ ನೋಡಿರುವಂತ ಹಬ್ಬಗಳಿಗೂ ನಾನು ತರಗತಿಯ ಕೋಣೆಯಲ್ಲಿ ಮಾಡುವಂತ ಹಬ್ಬಕ್ಕೂ ಏನ್ ವ್ಯತ್ಯಾಸ ಅನ್ನೋದನ್ನ ಗಮನಿಸ್ಕೊಂಡು ಅದಕ್ಕೆ ಬೇಕಾದಂತ ಪರಿಕರಗಳ ಪಟ್ಟಿ ಮಾಡಿ ಪ್ರತಿಯೊಬ್ರು ಸಮಾನವಾಗಿ ಜವಾಬ್ದಾರಿಗಳನ್ನ ವಹಿಸ್ಕೊಂಡು ಹಬ್ಬನ ಅಂತೂ ಈ ದಿನ ಸಾರ್ಥಕಗೊಳಿಸಿದ್ದಾರೆ.
Thank you ma'am, thank you ma'am, ಚೆನ್ನಾಗಿ ಹೇಳಿದ್ರಿ.
ಧನ್ಯವಾದಗಳು.
ಫ್ರೆಂಡ್ಸ್, ಮಕ್ಕಳಿಗೆ ಯಾವುದೇ ಒಂದು ಹಬ್ಬವನ್ನು ಕೊಟ್ಟರು ಆ ಹಬ್ಬದ ಒಂದು ಹಿನ್ನೆಲೆಯನ್ನು ತಿಳ್ಕೊಂಡು ಹಬ್ಬವನ್ನು ಆಚರಿಸಬೇಕು ಅನ್ನೋ ಒಂದು ಕಾನ್ಸೆಪ್ಟ್ನ ಕೊಟ್ಟಿದ್ದಾರೆ. ನನಗಂತೂ ತುಂಬ ಇಷ್ಟ ಆಯಿತು. ಅವರ ಸಂಭ್ರಮವನ್ನು ನೋಡ್ತಾ ಇದ್ದೀರಾ ನೀವೇ.
ಏನ್ ಮಾಡ್ತಿದ್ರಿ ಇವತ್ತು?
ಗೌರಿ ಗಣೇಶನ ತಗೊಂಬಂದಿದ್ದಾಗ್ಲಿ, ಅದನ್ನು ಕೂರಿಸಿರೋದಾಗ್ಲಿ, ಇಷ್ಟು ಚೆನ್ನಾಗಿ ಮಂಟಪ ಅಲಂಕಾರ ಎಲ್ಲ ಮಾಡಿ ಮಕ್ಕಳೆಲ್ಲ ಸೇರ್ಕೊಂಡು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತಂದ್ರೆ ತುಂಬಾ ಖುಷಿ ಆಗುತ್ತೆ ನೋಡಿ. ಇವತ್ತು ಅವರ ಕ್ಲಾಸ್ ರೂಮ್ ಎಲ್ಲ ನೋಡ್ಬಿಟ್ರೆ ಇವತ್ತು ಫುಲ್ ಹಬ್ಬದ ವಾತಾವರಣ, ಪೂರ್ತಿಯಾಗಿ ಗಣೇಶನ ಹಬ್ಬನ ಆಚರಿಸ್ತಾ ಇದ್ದಾರೆ. ತುಂಬಾ ಖುಷಿ ಆಗುತ್ತೆ. ಈ ತರ ಎಲ್ಲ ಮಕ್ಕಳಿಗೆ ಬೇಕು. ಇವತ್ತಿನ ಒಂದು ವಾತಾವರಣಕ್ಕೆ ನಮ್ಮ ಸಂಸ್ಕೃತಿನ ತಿಳಿಸ್ಕೊಡುವಂತಹ ಪ್ರಯತ್ನ ಮಾಡ್ತಾ ಇರೋದು ಈ ಕಾಲೇಜಿನ ಒಂದು ವಿಶೇಷತೆ ಅಂತಾನೆ ಹೇಳ್ಬೋದು.
ಇಲ್ಲಿಂದ ಮಾಡ್ಬಾರಪ್ಪ ಈ ಗಣೇಶನೆಲ್ಲ, ಗೌರಿ ಗಣೇಶ ಎಲ್ಲ ತೋರ್ಸು. ಏನೆಲ್ಲ ಸ್ಪೆಷಲ್ ಆಗಿ ಮಾಡಿದ್ದಾರೆ ನೋಡಿ, ಅಡಿಗೆ ಎಲ್ಲ ಮಾಡಿದ್ದಾರೆ. ಗಣಪತಿಗೆ ಪ್ರಸಾದ ಎಲ್ಲ ನೈವೇದ್ಯಗಳೆಲ್ಲ ಇಟ್ಟಿದ್ದಾರೆ, ಅವ್ರಿಗೆ ಇಷ್ಟ ಆಗಿಲ್ಲ ಅಂತ ಅವ್ರು. ಮೋದಕ ಇದೆಯಲ್ಲ, ಮಾಡ್ರಿ ಮಾಡಿ, ಏ ಮಾಡ್ರಿ, ಹಂಗೆ ಮಾಡಿ ಕೈ ಮುಗಿ.
ನಿಮ್ ಕ್ಲಾಸಲ್ಲಿ
ನಾವು ಗಣೇಶ ಹಬ್ಬ ಮಾಡ್ತಾ ಇದೀವಿ.
ನಿಮ್ಮ ಹೆಸರು ಹೇಳಪ್ಪಿ.
ನಾವು S A G B P U college ದಾವಣಗೆರೆಯಿಂದ. ನನ್ನ ಹೆಸರು ದೀಪಿಕಾ ಪಿ ಅಂತೇಳಿ. ಸೆಕೆಂಡ್ ಪಿ ಯು ಕಾಮರ್ಸ್ ಅಲ್ಲಿ ನಾನು ಸ್ಟಡಿ ಮಾಡ್ತಿರೋದು. ನಾವೆಲ್ಲರೂ ಸೇಮ್ ಕ್ಲಾಸು, ಇವರೆಲ್ಲರೂ ನನ್ನ ಫ್ರೆಂಡ್ಸು.
ಇವರೆಲ್ಲ ನನ್ನ ಫ್ರೆಂಡ್ಸ್. ಹಾ, ಇವತ್ತು ಏನೇನ್ ಮಾಡ್ತಿದ್ದೀರಪ್ಪಿ?
ನಾವು ಇವತ್ತು ಗೌರಿ ಗಣೇಶ ಹಬ್- ಹಬ್ಬನ
ಒಂಚೂರು ಗಣಪತಿ ಕಾಣ್ಲಿ. ಹ್ಮ್
ನಾವಿವತ್ತು ಗೌರಿ ಗಣೇಶ ಹಬ್ಬನ ನಾವು ಚಾಯ್ಸ್ ಮಾಡ್ಕೊಂಡಿದೀವಿ. ಅದಕ್ಕೆ ಸೊ ಗೌರಿ ಗಣೇಶ ಹಬ್ಬ ಮಾಡ್ತಿದೀವಿ. ನಿನ್ನೆಯಿಂದನೂ ಕೂಡ ತುಂಬಾ ಚೆನ್ನಾಗಿ ಎಲ್ರು ನಮ್ಮ ಫ್ರೆಂಡ್ಸು ಎಲ್ರು ಕೂಡ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ಕ್ಲಾಸ್ ಟೀಚರ್ಸು ಕೂಡ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಪ್ರಿನ್ಸಿಪಲ್ಸ್ ಕೂಡ ನಮ್ಮ ನಮ್ಮ ಸಂಗೀತ ಮ್ಯಾಮ್ ಅಂತಂದೇಳಿ ನಮ್ಮ ಕ್ಲಾಸ್ ಟೀಚರ್ ಅವರು ಕೂಡ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಆಮೇಲೆ ಪ್ರಿಯಾಂಕಾ ಮ್ಯಾಮ್.
ಅಲ್ಲಪ್ಪಿ, ನೀವು ಮಾಡಿದ ಬಗ್ಗೆ ಹೇಳ್ರಿ. ಅವ್ರು ಹೇಳ್ದೆ ಅವ್ರು ಮಾಡ್ದೆ ಏನು ಮಾಡಕ್ಕಾಗಲ್ಲ ಅಲ್ವಾ? ನೀವೇನೇನೆಲ್ಲ ಮಾಡಿ
ನಾವು ನಿನ್ನೆ ಮಧ್ಯಾಹ್ನದಿಂದ ನಮಗೆ ಕೊಟ್ಟಿದ್ದು ಟೈಮಿಂಗ್ಸು, ಅದ್ರಲ್ಲೂ ಕೂಡ ಎಲ್ಲರೂ ಕೂಡ ಅಮೌಂಟ್ ಹಾಕಿ ನಮ್ಮ ಕ್ಲಾಸಲ್ಲಿ ಎಲ್ಲ ಫ್ರೆಂಡ್ಸ್ ಎಲ್ಲರೂ ಕೂಡ ಅಮೌಂಟ್ ಹಾಕಿ ಎಲ್ಲೂ ಸ ಎಲ್ಲರೂ ಸಪೋರ್ಟಿವ್ ಆಗಿ ಎಲ್ಲರೂ ಚೆನ್ನಾಗೇ ಮಾಡಿದೀವಿ. ಆ, ಒಂಥರ ತುಂಬಾ ಚೆನ್ನಾಗ್ ಅನಿಸ್ತಿದೆ, ಯಾಕಂದ್ರೆ ತುಂಬಾ ಖುಷಿ ಆಗ್ತಾ ಇದೆ ನಮಗೂ. ಒಂಥರ ನಮ್ಮಪ್ಪ ನಮ್ ನಮ್ಮಮ್ಮ ಅವ್ರು ನಮ್ಮಪ್ಪ ಅವ್ರು ಮಾಡಿರ್ತಾರೆ, ನಮ್ಗೇನು ಮಾಡಕ್ ಬಂದಿರಲ್ಲ.
ಈ ಹಬ್ಬದ ಬಗ್ಗೆ? ಹಾ, ಎಕ್ಸ್ಪೀರಿಯನ್ಸ್ ಅಲ್ಲ?
ಸೊ ನಮಗೆ ಇದೊಂಥರ ಚಾಲೆಂಜ್ ಆಗಿ ಹಾ ಕಾಂಪಿಟೇಷನ್ ಕೊಟ್ಟಿರ್ತಾರೆ, ಎಕ್ಸ್ಪೀರಿಯನ್ಸ್ ಆಗುತ್ತೆ ನಮಗೆ, ಮುಂದೆ ಮಾಡಕ್ಕೂ ಕೂಡ ಎಕ್ಸ್ಪೀರಿಯನ್ಸ್ ಆಗುತ್ತೆ ಅಂತೇಳಿ.
ಹಾ, ಹಬ್ಬಗಳ ಬಗ್ಗೆ ನಾವು ತಿಳ್ಕೊಬೇಕು ಅನ್ನೋ ಒಂದು.
ಇವಾಗ ಹಬ್ಬಗಳ ಬಗ್ಗೆ ನಾವ್ ಯಾವ ತರ ಮಾಡ್ತಾರೆ ಮನೇಲಿ ದೊಡ್ಡೋರು ಅಂತಂದೇಳಿ ನಾವು ತಿಳ್ಕೊಬೋದು ಅಲ್ಲ ಅಂತ ಆ, ಮಾ- ಮಾಡ್ತಾ ಇದೀವಿ.
ಹ್ಮ್
ಆ ಮಾಡ್ಕೊಂತೀವಿ ನಿಜವಾಗ್ಲು.
ಇದು
ಇಯರ್ ತುಂಬಾ ಸ್ಪೆಷಲ್ ನಮಗೆ.
ಆ ನಮಗ್ ಒಂಥರ ಸ್ಪೆಷಲ್.
ಏ ಹೋದ ವರ್ಷ ಇದೇ ತರ ಮಾಡಿದ್ರಾ?
ಹೋದ್ ವರ್ಷ ನಾವು ದಸರಾ ಹಬ್ಬ ಮಾಡಿದ್ವಿ, ಅದ್ರಲ್ಲಿ ನಮ್ ಫಸ್ಟ್ ಬಂದಿತ್ತು, ನಮ್ದು ಫಸ್ಟ್ ಬಂದಿತ್ತು.
ಎಷ್ಟು ವರ್ಷದಿಂದ ಮಾಡ್ತಾ ಇದಾರಪ್ಪ ಈಗ ಕಾಲೇಜಲ್ಲಿ?
ಇದು ಮೂರ್ ವರ್ಷದಿಂದ ಮಾಡ್ತಿದ್ದಾರೆ.
ಮೂರ್ ವರ್ಷದಿಂದ.
ಪರ್ವಗಳ ಪಲ್ಲಕ್ಕಿ ಅಂತಂದೇಳಿ ಇದಕ್ಕೆ ಅದ್ಭುತವಾದ ಹೆಸರಿಟ್ಟಿದ್ದಾರೆ. ಅದರಿಂದಾನು ಚೆನ್ನಾಗೇ ನಡ್ಕೊಂತ ಬಂದಿದೆ. ನಾವು ಹೋದ್ ವರ್ಷದಿಂದ ಇಲ್ಲಿ ಕಾಲೇಜಿಗೆ ಸೇರಿರೋದು. ಹೋದ್ ವರ್ಷ ದಸರಾ ಹಬ್ಬ, ಈ ಸಲ ಗೌರಿ ಗಣೇಶ ಮಾಡ್ತಿದೀವಿ.
ಖುಷಿ ಆಗ್ತಿದೆ ನಿಮ್ಗೆಲ್ಲಾನು?
ತುಂಬಾ ಖುಷಿ ಆಗ್ತಾ ಇದೆ. ಎಲ್ರು ಕೂಡ ತುಂಬಾ ಸಪೋರ್ಟಿವ್ ಆಗಿದ್ದಾರೆ. ನಮ್ ಫ್ರೆಂಡ್ಸು, ಲೆಕ್ಚರ್ಸು, ನಮ್ ಪ್ರಿನ್ಸಿಪಲ್, ಕಾಲೇಜ್ ಮ್ಯಾನೇಜ್ ಮ್ಯಾನೇಜ್ಮೆಂಟ್ ಎಲ್ರು ತುಂಬಾ ಸಪೋರ್ಟಿವ್ ಆಗಿದ್ದಾರೆ. ಇದು ಕಾಂಪಿಟೇಷನ್ ಆಗಿದೆ, ಬಟ್ ನಾವು ನಾವು ಫ್ರೆಂಡ್ಸ್ ಎಲ್ಲ ಸೇರಿ ಹಾ ಫ್ರೆಂಡ್ಸ್ ಎಲ್ಲ ಸೇರಿ ಮತ್ತೆ ಯಾವಾಗೂ ಫ್ರೆಂಡ್ಸ್ ಎಲ್ಲ ಹಬ್ಬದಲ್ಲಿ ಸೇರಕ್ ಆಗಲ್ಲ.
ಎಂಜಾಯ್ ಮಾಡ್ತಿದ್ದೀರಾ?
ಸೊ ಅದಕ್ಕೆ ಮೆಮೊರಬಲ್ ಆಗಿರುತ್ತೆ.
ಹಂಗೆ ಇದು ಮೆಮೊರೇಬಲ್ ಆಗಿರ್ತದೆ.
ನೆಕ್ಸ್ಟ್ ಇಯರ್ ನೆಕ್ಸ್ಟ್ ಇಯರ್ ನಾವ್ ಇರಲ್ವಲ್ಲ, ಸೊ ಎಲ್ಲ ಚೆನ್ನಾಗ್ ಮಾಡ್ತಿದೀವಿ. ಈ ಸಲ ನಾವು ತುಂಬಾ ಚೆನ್ನಾಗ್ ಮಾಡಿದೀವಿ, ನಮ್ಗೆ ಅನಿಸ್ತಿದೆ ನಾವೇ ಚೆನ್ನಾಗ್ ಮಾಡಿದೀವಿ ಎಲ್ಲ ಕ್ಲಾಸ್ಗಿಂತ ಅಂತಂದೇಳಿ.
ಹಾ, ಈ ಸರಿ ನಿಮ್ಗೆ ಬರುತ್ತೆ ಅನ್ನೋ ಕಾನ್ಫಿಡೆಂಟ್ ಐತೆ.
ಸೊ ಈ ಸಲ ನಮ್ಗೆ ಬರುತ್ತೆ ಪ್ರೈಸ್. ಹಾ ಈ ಸಲ, ಯಾಕಂದ್ರೆ ಹೋದ್ ಸಲ ಅಂತೂ ಕೂಡ ತುಂಬಾ ಚೆನ್ನಾಗ್ ಮಾಡಿದ್ವಿ, ಸೊ ನಮ್ಗೆ ಬಂದಿತ್ತು, ಈ ಸಲ ನಮ್ಗೆ ಬರುತ್ತೆ ಅಂತ.
ಓ, ಇವಾಗ ಎರಡನೇ ಸರಿ ಎಕ್ಸ್ಪೀರಿಯನ್ಸ್ ಎಲ್ಲ ಇನ್ನೂ ಚೆನ್ನಾಗಿ ಮಾಡಿರ್ತೀವಿ ಅಂತ.
ಹಾ ತುಂಬಾ ಚೆನ್ನಾಗ್ ಹೋದ್ ಸಲ ನಾವು ಚೆನ್ನಾಗ್ ಮಾಡಿದ್ದಕ್ಕೆ ನಮಗೆ ಫಸ್ಟ್ ಪ್ರೈಸ್ ಬಂತು ಫಸ್ಟ್ ಇಯರ್ ಅಲ್ಲಿ.
ಆಂಟಿ, ಇನ್ನೊಂದ್ ಏನ್ ಗೊತ್ತಾ?
ಬಟ್ ಇವಾಗ ಸೆಕೆಂಡ್ ಇಯರ್
ಈ ಸಲ ಕಪ್ ನಮ್ದೇ ಆಂಟಿ,
ಹ್ಞೂನಪ್ಪಿ, ನಿಮ್ಗೆ ಬರ್ಲಿ, ಚೆನ್ನಾಗಿ ಮಾಡ್ತೀರಾ, ತುಂಬಾ ಖುಷಿ ಆಯ್ತು.
ನಮ್ದೇ ಕಪ್ಪು.
ಹಾ
ಕಾಲೇಜಲ್ಲಿ ಈ ತರ ಒಂದು ಹಬ್ಬಗಳು ಮಾಡ್ತಿದ್ದಾರೆ ಅನ್ನೋದು ಒಂದು ನಮಗೂ ಗೊತ್ತಿರ್ಲಿಲ್ಲ. ಇದೇ ಫಸ್ಟ್ ನಮ್ಗೆ ಹೇಳಿದ್ಕೆ, ನಮ್ಮ ತಮ್ಮ ಹೇಳಿದ್ಕೆ ನಾವು ಬಂದ್ವಿ, ನಮ್ಗೂ ಖುಷಿ ಆಯ್ತು.
ಹಾ
ಎಲ್ಲಾ ಹಬ್ಬಗಳು ಅಲ್ಲಿ ನವದುರ್ಗೆ ಮಾಡ್ತಿದ್ದಾರೆ, ಇಲ್ಲಿ ಗಣೇಶನ್ ಮಾಡ್ತಾ ಇದ್ದಾರೆ, ಪ್ರತಿಯೊಂದು ಹಬ್ಬಗಳ.
ಆಂಟಿ, ನಾವು ಹೋದ್ ಸಲ ನವೋದಯ ನಾವು ಮಾಡಿದ್ವಿ, ಅದು ಪ್ರೈಸ್ ಬಂದಿತ್ತು.
ಎಲ್ಲ
ಹೌದಾ? ನಿಮ್ಗೆ ಏನ್ ಪ್ರೈಸ್ ಕೊಟ್ಟಿರಪ್ಪ ಇವತ್ತು ಸರಿ?
ನಮಗೆ ಕ್ಯಾಶ್ ಪ್ರೈಸ್ ಕೊಟ್ಟಿದ್ರು, ಕ್ಯಾಶ್ ಪ್ರೈಸ್ ಕೊಟ್ಟಿದ್ರು. ಈ ಸಲ ಏನ್ ಕೊಡ್ತಾರೋ ಗೊತ್ತಿಲ್ಲ, ಬಟ್ ತುಂಬಾ ಕಾಂಪಿಟೇಟಿವ್ ಆಗಿ ಮಾಡಿದೀವಿ. ಅಡ್ಗೆನು ಮಾಡ್ಸಿದೀವಿ, ಶಾವಿಗೆ ಪಾಯಸ ಶಾವಿಗೆ ಪಾಯಸ ಮತ್ತೆ ಪಲಾವ್ ಮಾಡ್ಸಿದೀವಿ.
ಏನೇನ್ ಮಾಡ್ತಿದ್ದೀರಾ? ಗರ್ಲ್ಸ್ ಬಗ್ಗೆ ಕೇಳಿದ್ವಿ ಬಾಯ್ಸ್ ಯಾವ ತರ ಅನ್ಸ್ತಾ ಇದೆ?
ಬಾಯ್ಸಿಗೆ ತುಂಬಾ ಖುಷಿ ಆಗುತ್ತೆ ಆಂಟಿ.
ನಿಮ್ಮ ಹೆಸರು ಹೇಳಪ್ಪಿ, ನಿಮ್ಮ ಹೆಸರು ಹೇಳಿ.
ಹರೀಶ್ ಅಂತ ನನ್ನ ಹೆಸರು. ಕಾಮರ್ಸಲ್ಲಿ ಈ ಹಬ್ಬ ಮಾಡೋದ್ರಿಂದ ನಮಗೂ ಭಾಳ ಖುಷಿ ಐತೆ.
ಆ, ಹ್ಮ್. ಹ್ಮ್.
ಆಮೇಲೆ ತುಂಬ ಕಷ್ಟಪಟ್ಟು ಮಾಡೀವಿ. ಅದು ಕಾಂಪಿಟೇಟ್ ಕಾಂಪಿಟೇಷನಿಗೆ ಅಂತ ಅಲ್ಲ, ನಮ್ಮ ಖುಷಿಗೋಸ್ಕರ. ಯಾಕಂದರೆ ಮೆಬ ಮೆಮೊರಬಲ್ ಆಗಿರುತ್ತಂತ. ಲಾಸ್ಟ್ ಇಯರ್ ಕೂಡ ಚೆನ್ನಾಗಿ ಮಾಡಿದ್ವಿ, ಕಷ್ಟಪಟ್ಟೆ ಮಾಡಿದ್ವಿ. ಹಂಗಿಂದ ನಮ್ಗೆ ಪ್ರೈಸ್ ಬಂತು. ಏನಾಗುತ್ತೋ ಗೊತ್ತಿಲ್ಲ.
ಹಾ, ಬರ್ಲಿ ಅಪ್ಪಿ. Thanks ಅಪ್ಪಿ, ಚೆನ್ನಾಗಿ ಮಾತಾಡಿದ್ರಿ ನೀವೆಲ್ಲ.
I hope ಆಂಟಿ ನಮಗೆ ಬರುತ್ತಂತ. ಗಣಪತಿ ಬಪ್ಪ, ಗಣಪತಿ ಬಪ್ಪ, ಗಣಪತಿ ಬಪ್ಪ, ಶ್ರೀ ಶ್ರೀ ವಿಘ್ನೇಶ್ವರ ಮಹಾರಾಜ್ ಕೆ, ಶ್ರೀ ಶ್ರೀ ವಿಘ್ನೇಶ್ವರ ಮಹಾರಾಜ್ ಕೆ, ಶ್ರೀ ಶ್ರೀ ವಿಘ್ನೇಶ್ವರ ಮಹಾರಾಜ್ ಕೆ.
ಫ್ರೆಂಡ್ಸ್, ನಾವು ನೆಕ್ಸ್ಟ್ ಕ್ಲಾಸ್ ರೂಮಿಗೆ ಬಂದಿದ್ದೀವಿ. ಇಲ್ಲಿ ದೀಪಾವಳಿ ಹಬ್ಬ ಮಾಡಿದ್ದಾರೆ. ದೀಪಾವಳಿ ಹಬ್ಬದಲ್ಲಿ ಲಕ್ಷ್ಮೀ ಪೂಜೆ ಮಾಡ್ತಾರಲ್ಲ, ಹಾಗೆ ಲಕ್ಷ್ಮೀ ಪೂಜೆ, ಲಕ್ಷ್ಮೀ ಕೂರಿಸಿದ್ದಾರೆ. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ಅದಕ್ಕೆ ನೈವೇದ್ಯ ಮಾಡಿದ್ದಾರೆ. ಮತ್ತೆ ನಿಮ್ಗೆ ಇನ್ನೊಂದು ಗೊತ್ತಾ ನೋಡ್ರಿ, ಹಟ್ಟಿ ಲಕವ ಅಂತ ಹೇಳ್ತೀವಲ್ಲ, ಅದನ್ನೂ ಸಹ ಇಟ್ಟು ಅಲ್ಲೆಲ್ಲ ದೀಪಗಳನ್ನೆಲ್ಲ ಇಟ್ಟಿದ್ದಾರೆ. ನಾವು ಸ್ವಲ್ಪ ಲೇಟ್ ಆಗಿದ್ರಿಂದ ನಮ್ಗೆ ಇದೆಲ್ಲ ನೋಡೋಕ್ಕಾಗಲಿಲ್ಲ.
ಇಷ್ಟರ ಮಟ್ಟಿಗೆ ಪ್ರತಿಯೊಂದನ್ನು ಕ್ಯಾಪ್ಚರ್ ಮಾಡಿರೋದು ನನ್ನ ತಮ್ಮ ಮುತ್ತುನೇ. ಅವನಿಗೆ ಹೋಗಬೇಕು ಈ ವಿಡಿಯೋದ ಕ್ರೆಡಿಟ್.
ಎಲ್ಲ ಕ್ಲಾಸಲ್ಲೂ ಸಹ ಒಂದೊಂದು ಹಬ್ಬಗಳನ್ನ ಹಂಚ್ಕೊಂಡು ಮಾಡಿರೋದು ತುಂಬ ಖುಷಿ ಅನ್ಸುತ್ತೆ. ಫ್ರೆಂಡ್ಸ್, ಈ ಥರ ಒಂದು ಕಾಲೇಜಲ್ಲಿ ಹಬ್ಬಗಳ ಒಂದು ಕಾನ್ಸೆಪ್ಟು ಅದ್ಭುತವಾಗಿ ಬಂದೈತೆ. ನನಗಂತೂ ತುಂಬ ಇಷ್ಟ ಆಯಿತು. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ನು ನವರಾತ್ರಿ ಹಬ್ಬ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ನವದುರ್ಗೆಯರೆಲ್ಲ ಇದ್ದಾರೆ. ಮತ್ತು ಶಿವರಾತ್ರಿ ಮತ್ತು ಸಂಕ್ರಾಂತಿ ಹಬ್ಬ ತುಂಬ ಚೆನ್ನಾಗಿದೆ. ತುಂಬ ಸ್ಪೆಷಲ್ ಆಗಿರೋ ವಿಡಿಯೋ ಬರುತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ. ನೀವೆಲ್ಲರೂ ಕಾಯ್ತಿರ್ತೀರಾ ಅಂತ ನಾನು ಅನ್ಕೊಳ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ friends. Thanks for watching. Bye bye.